ಅದನ್ನ ಸ್ಟ್ರಾಟಜಿ ಮಾಡ್ಕೊಂಡು ನಾವು ಪ್ಲಾನ್ ಮಾಡಿಕೊಂಡು ಎಲ್ಲೆಲ್ಲಿ ವೋಟ್ ಬ್ಯಾಂಕ್ಸ್ ಇದೆ ಅಲ್ಲಲ್ಲೇ ಮೀಟಿಂಗ್ ಮಾಡಿಕೊಂಡು ನಾವು ಒಂದು ಲೊಕೇಶನ್ ಇನ್ನೊಂದು ಲೊಕೇಶನ್ ಹೋಗ್ತಾ ಇದ್ವಿ. ಈಗ ಬೆಳಗ್ಗೆಯಿಂದ 6 ಲೊಕೇಶನ್ ಆಯಿತು, ಮುಗೀತು ಮಾರತಳ್ಳಿ ಬ್ಲಾಕ್. ಈಗ ವರ್ತೂರ್ ಬ್ಲಾಕ್ ಹೋಗ್ತಾ ಇದ್ವಿ. ಅಲ್ಲೊಂದು 3-4 ಲೊಕೇಶನ್ ಐಡೆಂಟಿಫೈ ಮಾಡಿದ್ವಿ. ಅಲ್ಲಿ ಅಷ್ಟೇ ಆ ಏರಿಯಾದಲ್ಲಿ ನಮ್ಮ ಕಾಂಗ್ರೆಸ್ ಬೆಲ್ಟ್ ಅಂತ ಏರಿಯಾಗಳು ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಮೊದಲು ಎಲ್ಲೆಲ್ಲಿ ವೋಟ್ ಗ್ಯಾರಂಟಿ ಇದೆ ಅಲ್ಲಿ ನಾವು ಹೋಗಿ ಜನರು ಕೇಳ್ಕೊಂತೀವಿ. ಉಳಿದಿದ್ದು ಗ್ಯಾಪ್ ಎಲ್ಲ ಆಮೇಲೆ ಮುಂದೆ ಟೈಮ್ ಇದೆಯಲ್ಲ, ಯಾವ ರೆಸ್ಪಾನ್ಸ್ ಬಹಳ ಚೆನ್ನಾಗಿದೆ.
ರೆಸ್ಪಾನ್ಸ್ ಹೇಗಿದೆ ಸರ್?
ಬದಲಾವಣೆ ಬಯಸಿದ್ದಾರೆ ಜನ, ಮಹದೇವಪುರ ಜನ. ಆಮೇಲೆ ಬೇಜಾರಾಗ್ಬಿಟ್ಟಿದೆ, ಇವ್ರ ಕೋಪನೂ ಬಂದ್ಬಿಟ್ಟಿದೆ. ಏನೇ ಕಾಂಗ್ರೆಸ್ ವೋಟ್ ಹಾಕಿದ್ರೆ ಗೆಲ್ಲಿಲ್ಲ, ಮಾರ್ಜಿನಲ್ಲಿ ಸೋಲ್ತಾ ಇದ್ವಿ ಸರ್, ಏನಾದ್ರು ಮಾಡಿ ಶತ ಆಗೈತೆ, MP ಗೆಲ್ಲಿಸಲೇಬೇಕು, MLA ಗೆಲ್ಸ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಸೋತ್ರು.
ಏನ್ ಕಾರಣ ಆಯ್ತು?
ಆಗ ಅವರು ಬೋಗಸ್ ಓಟಿಂದ ಗೆದ್ರು. ಈಗ ಬೋಗಸ್ ಓಟ್ನ ಹಿಡಿಯೋದಕ್ಕೆ ನಾವೆಲ್ಲ ಸಿದ್ಧತೆ ನಡೆಸಿದ್ದೀವಿ.
ಈ ವರ್ಷನೂ ಆಗ್ಬೋದಲ್ಲ ಸರ್ ಬೋಗಸ್?
ಬೋಗಸ್ ಓಟ್ನ ಹಿಡಿದು ಅವ್ರಿಗೆ ಪೊಲೀಸ್ ಕೊಟ್ಟು ಜೈಲಿಗೆ ಕಳಿಸಿ ಏನೋ ಒಂದು ಮಾಡ್ತೀವಿ ಸರ್, ಬಿಡಲ್ಲ ನಾವು. ಆಗ ನಮಗೆ ಪ್ಲಾನಿಂಗ್ ಟೈಮ್ ಇರಲಿಲ್ಲ. ಈಗ ಅದೇ ನಮ್ದು ಮೇನ್ ಅಜೆಂಡಾ, ಬೋಗಸ್ ಓಟ್ನ ತಡೆಗಟ್ಟೋದು, ನಾವು ಓಟ್ ಹೆಚ್ಚಿಗೆ ತಗೊಳ್ಳೋದು. ಬಂದಷ್ಟು ನನಗೆ ಬಂದಷ್ಟು ಓಟ್ ಬಂದ್ರು ಈ ಸರಿ ಅವ್ರು ಗೆಲ್ತಾರೆ. ಬೋಗಸ್ ಓಟ್ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ. ನನಗೆ 1,37,000 ಓಟ್ ಬಂದಿದೆ.
Sir, Mansoor Ali Khan perfect candidate sir, MP candidate, Bengaluru state.
Suitable candidate, ಪಕ್ಕಾ suitable, educated, educationist and youngster moreover. ಅವ್ರಿಗೆ ಅವ್ರ ಅಪ್ಪ ಬೇರೆ ಬ್ಯಾಕ್ಗ್ರೌಂಡ್ ಇದೆ. ಅವ್ರ ತಂದೆ ರಾಜ್ಯಸಭಾ ಮೆಂಬರ್, ಆಮೇಲೆ deputy speaker and minister, vast experience. ಆಮೇಲೆ ನಮ್ಮ ಮೈಸೂರು ಕಡೆಯಿಂದ ಬಂದ ಜನ, ಮೈಸೂರು ಜನ, ನಾವೆಲ್ಲ ಮೈಸೂರು ಕಡೆಯವರು, ಸೌತ್ ಕರ್ನಾಟಕದವರು ನಾವು, ಓಲ್ಡ್ ಮೈಸೂರಿನವರು, ಹಳೆ ಮೈಸೂರಿನವರು. ಸೊ ನಾವೆಲ್ಲ ಬುದ್ಧಿಜೀವಿಗಳು, ನಮಗೆ ಪ್ರಪಂಚದ ಜ್ಞಾನ ಜಾಸ್ತಿ ಇದೆ. ಹಾಗಾಗಿ ಮೈಸೂರಿಂದ 2-3 ಜನ ಚೀಫ್ ಮಿನಿಸ್ಟರ್ ಆಗಿದ್ರು ಆ ಕಡೆಯಿಂದ, ಗುಂಡೂರಾವ್ ಇರ್ಬೋದು, ನಮ್ಮ ಸಿದ್ದರಾಮಯ್ಯನವ್ರು ಇರ್ಬೋದು, SM Krishna ಇರ್ಬೋದು. ಆ ಥರ ಇವರು ಈಗ MP ಆಗ್ತಾರೆ, ಇನ್ನೂ ಸರ್ವಿಸ್ ಇದೆ. ಮುಂದೆ ಇವರು ಮಿನಿಸ್ಟರ್ ಆಗಿ ಈವನ್ ಟ್ರೈ ಮಾಡಿದ್ರೆ ಒಳ್ಳೆ ಹುದ್ದೆಗೆ ಹೋಗ್ಬೋದು ಇವರು.
ನಿಮ್ದು ಸಪೋರ್ಟ್ ಹೇಗಿರುತ್ತೆ ಸರ್? ನಿಮ್ದು ಸಪೋರ್ಟ್ ಹೇಗಿರುತ್ತೆ?
ನಂದು ಫುಲ್ ನಾನೇ ಕ್ಯಾಂಡಿಡೇಟ್ ಇದ್ದಂಗೆ, ನಾನೇ ಮನ್ಸೂರ್ ಅಲಿ ಖಾನ್ ಅಂತ ಓಡಾಡ್ತಾ ಇದ್ದೀನಿ. ಈಗ ನನಗೆ ಒಂದು ಸ್ವಲ್ಪ ಕೋಪ ಇದೆ ಸೋತಿರೋದು. ಆ ಕೋಪನ ತೀರ್ಸ್ಕೋಬೇಕಂದ್ರೆ ಇವ್ನ ಕೆಲಸ ನಾನು ಗೆದ್ದಂಗೆ. ಕೆಲಸಗಳೆಲ್ಲ ಅವ್ರ ಮೂಲಕ ನನ್ನ ಕೆಲಸಗಳಾಗ್ತವೆ. ಈಗ ನಾನು ಸೋತಿದ್ದು ಸಹ ನಾನೇ MLA candidate ಅಂತ ಕಾಂಗ್ರೆಸ್ ಹೇಳಿದ್ದಾರೆ. ಅದಕ್ಕೆ ಸಂಘಟನೆ ಮಾಡ್ತಾ ಇದ್ದೀನಿ, ಕ್ಷೇತ್ರದಲ್ಲಿ ಇದ್ದೀನಿ, ನಮ್ಮ ಊರಲ್ಲೇ ಇರ್ತೀನಿ, ಯಾವಾಗಲೂ ಜನಗಳ ಮಧ್ಯೆನೇ ಇರ್ತೀನಿ, ಜನಗಳಿಗೋಸ್ಕರ ನಾನು ದುಡಿತಾ ಇದ್ದೀನಿ.
Thank you sir.